ಕೋಟೆಕಾರು ಬ್ಯಾಂಕ್ ದರೋಡೆ ಪ್ರಕರಣದಲ್ಲಿ ಪೊಲೀಸರು ಮತ್ತೊಬ್ಬ ಆರೋಪಿಗೆ ಶೂಟೌಟ್ ಮಾಡಿದ್ದಾರೆ. ಸ್ಥಳ ಮಹಜರು ಸಂದರ್ಭದಲ್ಲಿ ತಪ್ಪಿಸಿಕೊಳ್ಳೋದಕ್ಕೆ ಯತ್ನಿಸ್ತಾ ಇದ್ದಂತ ಪ್ರಮುಖ ಆರೋಪಿ ಮುರುಗನ್ ದೇವರ್ ಕಾಲಿಗೆ ಗುಂಡು ಹಾರಿಸಿದ್ದಾರೆ.
ಕೋಟೆಕಾರು ಬ್ಯಾಂಕ್ ದರೋಡೆ ಆರೋಪಿ ಕಾಲಿಗೆ ಗುಂಡೇಟು. ಸ್ಥಳ ಮಹಜರು ವೇಳೆ ಪೊಲೀಸರ ಮೇಲೆಯೇ ಆರೋಪಿ ದಾಳಿ. ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದ ಮಂಗಳೂರಿನ ಕೋಟೆಕಾರು ಬ್ಯಾಂಕ್ ದರೋಡೆ ಪ್ರಕರಣದಲ್ಲಿ ಪೊಲೀಸರು ಮಿಂಚಿನ ಕಾರ್ಯಾಚರಣೆಯನ್ನ ನಡೆಸಿದರು. ದರೋಡೆಗೈದ ಕೋಟ್ಯಾಂತರ ಮೌಲ್ಯದ ಚಿನ್ನವನ್ನ ಬಚ್ಚಿಟ್ಟ ಜಾಗದಿಂದ ಹೊರತೆಗೆದಿದ್ರು. ಅಲ್ಲದೆ ಪ್ರಮುಖ ನಾಲ್ವರು ಆರೋಪಿಗಳನ್ನ 4 ದಿನದಲ್ಲಿ ಹೆಡೆಮುರಿ ಕಟ್ಟಿದ್ರು. ಇದೀಗ ಪ್ರಮುಖ ಆರೋಪಿ ಮುರುಗನ್ ದೇವರ್ ಎಂಬಾತನನ್ನ ಸ್ಥಳ ಮಹಜರು ಸಲುವಾಗಿ ಕೇರಳ ಕರ್ನಾಟಕ ಗಡಿಭಾಗ ಅಜ್ಜಿನಡ್ಕ ಎಂಬಲ್ಲಿಗೆ ಕರೆದೊಯ್ದಿದ್ರು. ಈ ವೇಳೆ ಆರೋಪಿ ತನ್ನ ಕೈಚಳಕ ತೋರಲು ಮುಂದಾಗಿದ್ದು ಪೊಲೀಸರು ಗುಂಡೇಟು ಹೊಡೆದಿದ್ದಾರೆ. ಕಾನ್ಸ್ಟೇಬಲ್ ಮರ್ಮಾಂಗಕ್ಕೆ ತುಳಿದು ತಪ್ಪಿಸಿಕೊಳ್ಳಲು ಯತ್ನ. ಪೊಲೀಸ್ ಸಿಬ್ಬಂದಿ ಮತ್ತು ಆರೋಪಿ ಮುರುಗನ್ಗೆ ಚಿಕಿತ್ಸೆ. 18 ಕೆಜಿ ಚಿನ್ನ ರಿಕವರಿ, ನಾಲ್ವರು ಆರೋಪಿಗಳಿಗೆ ಹುಡುಕಾಟ. ಇನ್ನು ಸ್ಥಳ ಮಹಜರು ವೇಳೆ ಉಳ್ಳಾಲ ಠಾಣೆಯ ಕಾನ್ಸ್ಟೇಬಲ್ ಮಂಜುನಾಥ್ ಮರ್ಮಾಂಗಕ್ಕೆ ತುಳಿದು ಎಸ್ಕೇಪ್ ಆಗಲು ಟ್ರೈ ಮಾಡಿದ್ದ. ಆಗ ಇನ್ಸ್ಪೆಕ್ಟರ್ ಬಾಲಕೃಷ್ಣ ಆತನ ಕಾಲಿಗೆ ಫೈರಿಂಗ್ ಮಾಡಿದ್ದಾರೆ. ಬಳಿಕ ಆರೋಪಿ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಮಂಜುನಾಥ್ ಅವರನ್ನ ದೇರಳಕಟ್ಟೆ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇಷ್ಟಕ್ಕೂ ಈ ಅಜ್ಜಿನಡ್ಕ ಅನ್ನೋ ನಿರ್ಜನ ಪ್ರದೇಶಕ್ಕೆ ಪೊಲೀಸರು ಹೋಗಿದ್ದಕ್ಕೂ ಕಾರಣ ಇದೆ. ಬ್ಯಾಂಕ್ ದರೋಡೆ ಕೃತ್ಯ ನಡೆಯುವುದಕ್ಕೂ ತಿಂಗಳ ಹಿಂದೆಯೇ ಆರೋಪಿಗಳು ಈ ಸ್ಥಳಕ್ಕೆ ಬಂದಿದ್ರು. ದರೋಡೆ ಸಂಚು ಹೆಣೆದಿದ್ದ ಪ್ರಮುಖ ಆರೋಪಿ ಎನ್ನಲಾದ ಶಶಿ ತೇವರ್ ಎಂಬಾತ ಆರೋಪಿಗಳನ್ನ ಈ ಜಾಗಕ್ಕೆ ಕರೆತಂದಿದ್ದ. ಅಲ್ಲದೆ ಇದೇ ಪರಿಸರದಲ್ಲಿ ರಿವಾಲ್ವರ್ ಒಂದನ್ನ ಹೂತಿಟ್ಟಿದ್ದಾನೆ ಅನ್ನೋ ಮಾಹಿತಿ ಇದೆ. ಇದಕ್ಕಾಗಿ ಪೊಲೀಸರು ಸ್ಥಳದಲ್ಲಿ ಮೆಟಲ್ ಡಿಟೆಕ್ಟರ್ ಬಳಸಿ ಶೋಧ ಕಾರ್ಯ ನಡೆಸುತ್ತಿದ್ದಾರೆ. ಇದಲ್ಲದೆ ಶಶಿ ತೇವರ್ ಮಂಗಳೂರಿನ ಸ್ಥಳೀಯ ನಿವಾಸಿಯೇ ಆಗಿರುವ ಸಾಧ್ಯತೆ ಇದ್ದು ತನ್ನ ಹೆಸರನ್ನ ಮರೆಮಾಚಿದ್ದಾನೆ ಅನ್ನೋ ಮಾಹಿತಿಯೂ ಇದೆ. ಕೋಟೆಕಾರು ಬ್ಯಾಂಕಿನ ಬಗ್ಗೆ ದರೋಡೆ ನಡೆಸಲು ಇದೇ ವ್ಯಕ್ತಿ ಮುಂಬೈನ ನಟೋರಿಯಸ್ ತಂಡಕ್ಕೆ ಮಾಹಿತಿ ನೀಡಿದ್ದ. ಇಲ್ಲಿಯವರೆಗೆ 18 ಕೆಜಿ ಚಿನ್ನ ರಿಕವರಿಯಾಗಿದೆ. ಇನ್ನು ನಾಲ್ವರು ಆರೋಪಿಗಳು ತಲೆಮರೆಸಿಕೊಂಡಿದ್ದು ಅವರನ್ನ ಬಂಧಿಸಬೇಕಿದೆ. Giridhar Shetty, Power TV, Mangaluru.